Bangladesh ದಲ್ಲಿ ಹಿಂದೂಗಳ ಹತ್ಯೆ ಖಂಡಿಸಿ ಪ್ರತಿಭಟನೆ. ಚಂದಾಪುರದಿಂದ ಸೂರ್ಯ ಸಿಟಿವರೆಗೂ ರ್ಯಾಲಿ ಮಾಡಿದ ಹಿಂದೂ ಸಂಘಟನೆಗಳು. Anekal ತಾಲೂಕಿನ ಚಂದಾಪುರದಲ್ಲಿ ಪ್ರತಿಭಟನೆ. ರ್ಯಾಲಿ ಮಾಡುವ ಮುಖಾಂತರ ಪ್ರೊಟೆಸ್ಟ್. ರಸ್ತೆ ಉದ್ದಕ್ಕೂ ಘೋಷಣೆ ಕೂಗಿ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ. ಭಿತ್ತಿ ಚಿತ್ರವನ್ನ ಹಿಡಿದು ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡುವಂತೆ ಆಗ್ರಹ. Bangladesh ದ ಹಿಂದೂಗಳ ಪರ ನಿಲ್ಲುವಂತೆ ಕಾರ್ಯಕರ್ತರ ಆಗ್ರಹ. Bangladesh ದ ಹಿಂದೂಗಳ ಪರ ನಾವಿದ್ದೇವೆ ಎಂದು ಘೋಷಣೆ. ಹಿಂದೂಗಳ ಪರ ನಿಲ್ಲುವಂತೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಒತ್ತಾಯ. ನೂರಾರು ಹಿಂದೂಗಳು ಪ್ರತಿಭಟನೆಯಲ್ಲಿ ಭಾಗಿ.
ಉಗ್ರಗಾಮಿಗಳಿಗೆ, Bangladesh ದಲ್ಲಿ ಹಿಂದೂಗಳನ್ನು ಕೊಲ್ಲುತ್ತಿರುವ ಉಗ್ರಗಾಮಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂಗಳ ಮೇಲೆ ಅಟ್ಟಹಾಸ ಬೀರುತ್ತಿರುವ ಉಗ್ರಗಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹಿಂದೂ ಜಾಗೃತವಾಗಿ, ಹಿಂದೂ ಜಾಗೃತವಾಗಿ, ಜಾತ್ಯತೀತ ಹಿಂದೂಗಳೇ, ಜಾತ್ಯತೀತ ಹಿಂದೂಗಳೇ ಜಾಗೃತವಾಗಿ.
ನೀರಿನ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ,
ಗಡಿಯ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ,
ನಾರಿಯ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ನಾವೇನು ಡೆವಲಪ್ ಮಾಡಿರ್ತೀವಲ್ಲ.
ಹಿಂದೂಗಳನ್ನು ರಕ್ಷಿಸಿ.
ಬಾಂಗ್ಲಾದಲ್ಲಿರುವ ಹಿಂದೂಗಳನ್ನು
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.